ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಈಗ ಅವಲಕ್ಕಿ ಮಾಡೋದು ಹೇಗೆ ಅಂತ ನೋಡೋಣ. ದಪ್ಪ ಅವಲಕ್ಕಿ ನೆನೆಸಿ ತಂದಿದ್ದೀನಿ, ಅರ್ಧ ಗಂಟೆ ನೆನೆಸಿರೋದು. ಅದಕ್ಕೆ ರುಬ್ಬಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಕರಿಬೇವು ಮತ್ತು ಜೀರಿಗೆ, ಅದ್ರ ಜೊತೆಗೆ ಸ್ವಲ್ಪ ಕಾಯಿ, ಇದಿಷ್ಟು ಹಾಕಿ ರುಬ್ಬಬೇಕು. ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಮತ್ತು ಸ್ವಲ್ಪ ಹುಳಿಗೆ ನಿಂಬೆಹಣ್ಣು ಲಾಸ್ಟಲ್ಲಿ ಹಾಕಬೇಕು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಹಸಿಮೆಣಸಿನ್ಕಾಯಿ ಹಾಗೆ ಹಾಕಿದರೆ ಬಾಯಿ ಬಾಯಿಗೆ ಸಿಗುತ್ತೆ. ಇದನ್ನು ರುಬ್ಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಜೀರಿಗೆ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ ಬಿಡುವಾಗ ಇನ್ನೂ ಟೇಸ್ಟು. ಮಾಡೋದು ಈಸಿ. ಇದಿಷ್ಟು ರುಬ್ಕೊಂಡು ಬಂದರೆ ಅಷ್ಟೇ ಆಯಿತು ಕೆಲಸ. ಮತ್ತು ಒಗ್ಗರಣೆ ಹಾಕಿದರೆ ಆಯಿತು. ತುಂಬ ಈಸಿ, ಟೇಸ್ಟಾಗೂ ಚೆನ್ನಾಗಿರುತ್ತೆ. ಸ್ವಲ್ಪ ಮಾಡಿ ನೋಡಿ ಗೊತ್ತಾಗುತ್ತೆ. ಅಷ್ಟರೊಳಗಡೆ ರುಬ್ಕೊಂಡು ಬರ್ತೀನಿ. ಅಷ್ಟರೊಳಗಡೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಅರ್ಧ ಹಾಕ್ತೀನಿ ತೆಂಗಿನಕಾಯಿ, ಇನ್ನು ಅರ್ಧ ಹಾಗೆ ಮೇಲೆ ಹಾಕೋಕ್ಕೆ. ಈಗ ರುಬ್ಕೊಂಡು ಬರ್ತೀನಿ ನೋಡಿ. ನೀರು ಹಾಕದೆ ರುಬ್ಬಿದ್ದೀನಿ, ನೀರು ಹಾಕಬಾರ್ದು. ಹೀಗೆ ಸ್ವಲ್ಪ ತರ್ತರಿ ಇರುತ್ತೆ, ಹೀಗೆ ಇದ್ದರೂ ಆಯಿತು ನೋಡಿ. ಇಷ್ಟೇ ಇರಬೇಕು, ತುಂಬ ನುಣ್ಣಗಾಗಬಾರ್ದು, ನೀರು ಹಾಕಬಾರ್ದು. ನೀರು ಒಂಚೂರು ಹಾಕಲಿಲ್ಲ, ಹಾಗೇನೆ ರುಬ್ಬಿರೋದು ನೋಡಿ. ನೋಡಿ ಎಣ್ಣೆ ಇಟ್ಟಿದ್ದೀನಿ. ಫಸ್ಟು ಕಡಲೆಕಾಯಿ ಬೀಜ ಹಾಕಿ ಹುರ್ಕೊಳ್ಬೇಕು ಅದನ್ನು. ಅದು ಎಲ್ಲದ್ರ ಜೊತೆ ಹಾಕಿದರೆ ಗರ್ಗರಿ ಇರೋದಿಲ್ಲ, ಅದಕ್ಕೆ ಕ ಹುರ್ಕೊಂಡು ಎತ್ತು ಪಕ್ಕದಲ್ಲಿ ಇಟ್ಕೊಳ್ಬೇಕು, ಲಾಸ್ಟಲ್ಲಿ ಹಾಕಬೇಕು. ಫಸ್ಟೇ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ ಕಡಲೆಕಾಯಿ ಬೀಜ. ಅದಕ್ಕೆ ಗರ್ಗರಿಯಾಗಿರ್ಬೇಕಂದ್ರೆ ಫಸ್ಟೇ ಹೀಗೆ ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಬೇಕು. ಬೇಕಾದ್ರೆ ಗೋಡಂಬಿ ಇದ್ದರೆ ಅದು ಕೂಡ ಸಣ್ಣ ಸಣ್ಣಕ್ಕೆ ಪೀಸ್ ಮಾಡಿ ಹಾಕ್ಕೊಳ್ಬೋದು. ನೋಡಿ ಪಟ್ಪಟ ಅಂತ ಇದೆ. ಸುಮ್ಮನೆ ಒಗ್ಗರಣೆ ಹಾಕ್ಕೊಟ್ರೆ ಯಾರು ತಿನ್ನಲ್ಲ. ಈ ಥರ ಸ್ವಲ್ಪ ಸ್ಪೆಷಲಾಗಿ ಮಾಡಿಕೊಟ್ರೆ ತಿಂತಾರೆ. ಇಲ್ಲಾಂದ್ರೆ ಅವಲಕ್ಕಿ ಅನ್ಕೊಳ್ಳ, ಅಯ್ಯೋ ಅವಲಕ್ಕಿನಾ ಅಂತಾರೆ. ಸೊ ಹೀಗೆ ಮಾಡಿದರೆ ಟೇಸ್ಟಾಗಿರ್ತದೆ, ಗರ್ಗರಿಯಾಗಿ ಸಿಗುತ್ತೆ. ಮತ್ತು ಲಾಸ್ಟಲ್ಲಿ ಹಾಕುವಾಗ ನೋಡಿ ಆಗ್ತಾ ಬಂತು, ತೆಗೆದು ಬಿಡೋಣ ಈಗ. ಈಗ ಇದೇ ಎಣ್ಣೆಗೆ ಒಗ್ಗರಣೆ ಹಾಕೋಣ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕರಿಬೇವು, ಆಯಿತು. ಈಗ ರುಬ್ಬಿರೋ ಮಿಶ್ರಣ ಹಾಕ್ಬಿಡೋಣ. ಸ್ವಲ್ಪ ಫ್ರೈ ಮಾಡಬೇಕು, ಹಸಿಮೆಣಸಿನ್ಕಾಯಿ ಅಲ್ವಾ. ಈಗ ಅವಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಸಕ್ಕರೆ, ಸ್ವಲ್ಪ ಸಕ್ಕರೆ. ಈಗ ಉಳಿದಿರೋ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಈಗ ಒಂಚೂರು ನಿಂಬೆಹಣ್ಣು.
ಈಗ ಆಫ್ ಮಾಡಿಬಿಡೋಣ. ಆಗಲೇ ಹುರಿದಿದ್ದು ತೆಗೆದಿದಂಥ ಕಡಲೆಕಾಯಿ ಬೀಜ ಈಗ ನೋಡಿ ಒಂದು ಸಲ ಕಲಕಿ ನೋಡಿ, ಅವಲಕ್ಕಿ ರೆಡಿ. ನೋಡಿ, ಮಾಮೂಲಿ ಒಗ್ಗರಣೆ ಹಾಕಿದ್ರೆ ಯಾರೂ ತಿನ್ನಲ್ಲ. ಸ ಇದು ಜೀರಿಗೆ ರುಬ್ಬಿರೋದ್ರಿಂದ ತುಂಬ ಪರಿಮಳವಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ, ಡಿಫ್ರೆಂಟ್ ಆಗಿದೆ. ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ. Thank you.